Congratulation ma'am Congratulation ನೀವು ಮದ್ವೆಗೆ ಎಷ್ಟು ವರ್ಷ ಆಯ್ತು?
Thank you madam. Thank you.
ನಿಮ್ ಏಜ್ ನ ಹೇಳ್ಬೋದಾ?
ನಾನು ಟ್ವೆಂಟಿ ನೈನು, ಮದುವೆ ಆಗಿ ತ್ರೀ ಇಯರ್ಸ್ ಆಯಿತು.
ಸರ್, ಎಲ್ಲಿ ವರ್ಕ್ ಮಾಡ್ತಾ ಇರೋದು ನೀವು?
ನಾನು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಕೆಲಸ ಮಾಡೋದು. ತರ್ಟಿ ತ್ರೀ ಇಯರ್ಸ್ ಇವಾಗ.
ಮ್ಯಾಮ್ ಹೌಸ್ ವೈಫ್?
ಹಾಂ, ಹೌದು ಸರಿ.
ಓಕೆ, ಇಲ್ಲಿ ಫಸ್ಟ್ ಗರ್ಭಗುಡಿಗೆ ಹೇಗ್ ಬಂದ್ರಿ ಸರ್? ಯಾರಾದ್ರೂ ರೆಫರ್ ಮಾಡಿದ್ರಾ ಅಥವಾ ನೀವೇ ಸೋಷಿಯಲ್ ಮೀಡಿಯಾದಿಂದ
ಸೋಷಿಯಲ್ ಮೀಡಿಯಾಯಿಂದ. ಯೂಟ್ಯೂಬಲ್ಲಿ ನೋಡ್ಕೊಂಡು.
ಫಸ್ಟ್ ಟೈಮ್ ನೀವು ಇಲ್ಲಿ ಗರ್ಭಗುಡಿಗೆ ಎಂಟರ್ ಆದಾಗ ಗರ್ಭಗುಡಿ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು?
ಭಯ ಇತ್ತು ಫಸ್ಟು. ಅಂದರೆ ಬೇರೆ ಕಡೆ ಮುಂಚೆ ತೋರಿಸಿದ್ವಿ, ಹಂಗಾಗಿ ಇಲ್ಲಿ ಬಂದಾಗೂ ಹಂಗೆ ಭಯನೇ ಇತ್ತು. ನಾನು ಮೇಡಮ್ ಹತ್ರ ಮಾತಾದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು.
GarbhaGudi ಬರೋಕ್ಕಿಂತ ಮುಂಚೆ ಮ್ಯಾಮ್, ನೀವು ಬೇರೆ ಹಾಸ್ಪಿಟಲ್ ಎಲ್ಲಾದ್ರೂ ಹೋಗಿದ್ರಾ?
ಹಾಂ, ಹೋಗಿದ್ವಿ, ಎರಡು ಮೂರು ಕಡೆ ಹೋಗಿದ್ವಿ. ಏನು ಪ್ರಯೋಜನ ಹಾಂ ತಗೊಂಡ್ವಿ, ಏನು ಪ್ರಯೋಜನ ಆಗಲಿಲ್ಲ.
ಅಲ್ಲಿ ಬೇ- ಏನಾದ್ರು ಟ್ರೀಟ್ಮೆಂಟ್ ತಗೊಂಡ್ರಾ ಮ್ಯಾಮ್ ಇಲ್ಲಿ ನೀವು ಯಾವ ಟ್ರೀಟ್ಮೆಂಟ್ ನ ತಗೊಂಡಿರೋದು Garbhagudi?
ಇಲ್ಲಿ I V F.
ನೀವು ಫಸ್ಟ್ ಟೈಮ್ ಅದೇ ಗರ್ಭಗುಡಿಗೆ ಬಂದಾಗ ಸ್ವಲ್ಪ ಭಯ ಇತ್ತು ಅಂತ ಹೇಳಿದ್ರಿ. ivf treatment ತಗೊಂಡು ಈಗ ಕನ್ಸೀವ್ ಆಗಿದ್ದೀರಾ ಮ್ಯಾಮ್. ಅನಿತಾ ಮ್ಯಾಮ್, ನಿಮ್ಗೆ ಹೇಗೆ ಅನ್ನಿಸ್ತು ಮ್ಯಾಮ್ ಫಸ್ಟ್ ಡೇ ಇಂದ ಇವತ್ತು ಟ್ರೀಟ್ಮೆಂಟ್, ನೀವು ಹೇಳಿರುವಂತ ಟ್ರೀಟ್ಮೆಂಟ್ ಗೆ ಹೇಗೆ ಸಪೋರ್ಟ್ ಮಾಡಿದ್ರು?
ನಾನು ಹೇಳಿರೋ ಪ್ರತಿ ಟ್ರೀಟ್ಮೆಂಟ್ಗೂ ಸಪೋರ್ಟ್ ಮಾಡಿದ್ರು ಮನುಷ್ಯ ಮತ್ತು ಶ್ರೀನಾಥ್. ಆಕ್ಚುಲಿ ಅವ್ರಿಗೆ ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಇದೆ ಔಟ್ ಸೈಡ್. ಸೊ ಫಸ್ಟ್ ಬಂದಾಗಲೇ ಭಯ, ಆ, ಅಲ್ಲಿ ಈ ತರ ಆಯ್ತು, ಇಲ್ಲ ಆ ತರ ಆಯ್ತು. ಫಸ್ಟ್ ಕಣ್ಣಲ್ಲಿ ನೀರು, ಆ ಮೆಮರೀಸ್ ಅದೆಲ್ಲ ಹೊರಗೆ ಬರ್ತಿತ್ತು. ಆಲ್ಮೋಸ್ಟ್ ಟೂ ಸೈಕಲ್ಸ್ ಅಲ್ವಾ Srinath? So but finally first attempt of embryo transfer ಅಲ್ಲಿ ಕನ್ಸೀವ್ ಆಗಿದ್ದು. ಹಲವಾರು ಸಮಸ್ಯೆಗಳು, ಒಂದಲ್ಲ, ಒನ್ ಆರ್ ಟೂ ಅಲ್ಲ, ಮಲ್ಟಿಪಲ್ ಇಶ್ಯೂಸ್. ಬಟ್ ಅದನ್ನು ಕ್ರಾಸ್ ಮಾಡಿ she has conceived. Congratulations.
Thank you
Ma'am ನಿಮ್ಗೆ GarbhaGudi ಡೇ ಒನ್ ಇಂದ ಇಲ್ಲಿ ತನಕ ಜರ್ನಿ ಹೇಗಿತ್ತು ಅಂತ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಬೋದಾ?
ಚೆನ್ನಾಗಿತ್ತು. ಅಂದರೆ ಫಸ್ಟು ಸರಿ ಆಗಲಿಲ್ಲ ಅಂತ ಬೇಜಾರಾಯಿತು. ಎರಡನೇ ಸರಿ ಆಯ್ತಲ್ಲ, ಖುಷಿ ಆಯಿತು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಎಂಟೈರ್ ಜರ್ನಿ ಚೆನ್ನಾಗಿತ್ತು ಸರ್, ನಿಮಗೆ ಹೇಗೆ ಅನ್ನಿಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿದೆ ಮೇಡಮ್. ಅನಿತಾ ಮೀನ್ಸ್ ಗಾಡ್.
ಓಕೆ, ಇಲ್ಲಿ ಸಿಸ್ಟರ್ಸ್ ಆಗಿರ್ಬೋದು, ಫಾರ್ಮಸಿ ಆಗಿರ್ಬೋದು, ಬೇರೆ ಸ್ಟಾಫ್ಸ್ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಏನ್- ಏನಾದ್ರು ಹೇಳ್ ಫೀಡ್ಬ್ಯಾಕ್ ಕೊಡೋದಾದ್ರೆ ಈ- ಈ ತರ ಚೇಂಜ್ ಮಾಡ್ಕೊಬೇಕು.
ನನಗೆ ಎಲ್ಲರಿಂದನೂ ತುಂಬಾ ಸಹಾಯ ಸಿಕ್ಕಿದೆ. ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದು
ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಕರೆಕ್ಟ್ ಟೈಮಿಗೆ ಮೆಸೇಜ್ ಮಾಡ್ತಾರೆ, ಫೋನ್ ಮಾಡ್ತಾರೆ.
ಒನ್ ಡೇಸ್ ಆರು.
ಮೇಡಮು ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ನಿಧಾನಕ್ಕೆ ಹೇಳ್ತಾರೆ, ಅರ್ಥ ಆಗೋ ಥರ.
ಈಗ ಎಂಬ್ರಿಯೋ ಟ್ರಾನ್ಸ್ಫರ್ ಆದ್ಮೇಲೆ ನಿಮ್ಗೆ ಅಲ್ಲಿ ಪಿ ಜಿಲಿ ಇದ್ರಿ ಅಲ್ವಾ ಮ್ಯಾಮ್ ನೀವು ಪಿ ಜಿಲಿ ನಿಮ್ಗೆ ಏನ್ ಅನ್ನಿಸ್ತು ಐ ಪಿ ಎಲ್ ಸರ್ವಿಸ್ ಅವ್ರು ಇಂಜೆಕ್ಷನ್ ಬಂದ್ ಕೊಡ್ತಾ ಇದ್ರು ಸ್ವಲ್ಪ ದಿನ ಓಕೆ ಏನು ಪ್ರಾಬ್ಲಮ್ ಇಲ್ಲ ಓಕೆ ನಿಮಗೆ ಫಸ್ಟ್ ಟೈಮ್ ನೀವು ಎಂಬ್ರಿಯೋ ಟ್ರಾನ್ಸ್ಫರ್ ಆದ್ಮೇಲೆ ಒಂದು ಫೋರ್ಟಿ ಡೇಸ್ ಇಂಜೆಕ್ಷನ್ಸ್ ಎಲ್ಲ ತಗೊಂಡು ನೀವು ರಿಸಲ್ಟಿಗೋಸ್ಕರ ವೇಟ್ ಮಾಡ್ತಾ ಇದ್ರಿ, ರಿಸಲ್ಟ್ ಬರ್ತಾ ಬಂತಾ ಅಂತ ಕಾಲ್ ಮಾಡ್ತಾ ಇದ್ರಿ.
ಹಾಂ. ಚೆನ್ನಾಗಿ ಅನಿಸ್ತು ಪಿ ಜಿಲಿ. ಪ್ರಾಬ್ಲಮ್ಸ್ ಏನು ಇಲ್ಲ.
ಆ ಟೆನ್ಷನ್ ಇತ್ತು ಅಂಡ್ ಅದರ ಎಕ್ಸೈಟ್ಮೆಂಟ್ ಇರತ್ತೆ ಆ ಟೈಮಲ್ಲಿ, ಏನಾಗುತ್ತೋ ಅನ್ನೋ ಭಯನೂ ಕೂಡ ಇರುತ್ತೆ.
ಹ್ಞೂ
ಅದ ಆ ಟೈಮ್ನ ನೀವು ಹೇಗೆ ತಗೊಂಡ್ರಿ ಮ್ಯಾಮ್? ಅಥವಾ ನಮ್ಮ ಸಿಸ್ಟರ್ಸ್ ಯಾರು ಕಾಲ್ ಮಾಡಿ ಹೇಳಿದ್ವಾ ನಿಮಗೆ?
ಹಾಂ ಸಿಸ್ಟರೇ ಮಾಡಿ ಹೇಳಿದ್ರು ಕಾಲ್ ಫಸ್ಟು.
ಹ್ಮ್
ಖುಷಿ ಆಯ್ತು ಹೇಳಿದ ತಕ್ಷಣ.
ಆ ಮೂಮೆಂಟ್ ನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಯಾರು ಫಸ್ಟ್ ಕಾಲ್ ಪಿಕ್ ಮಾಡಿರೋದು?
ಹಾಂ ನಾನೇ.
ನಾನು
ಮನೇಲಿದ್ದೀರಾ ಪಿ ಹನುಮಂತ್
ಇಲ್ಲ, ಪಿ ಜಿಲಿ ಓಕೆ
ಹಂಗಿರ್ಲಿ, ನಾವೆಲ್ಲ ಎಗ್ರಾಡಿ party we celebrated like any positive ಬಂತು ಅಂತ ಅಲ್ವಾ out of so many hurdles.
ಯಾ Sir, ನಿಮಗೆ ಏನ್ ಅನ್ನಿಸ್ತು ಸರ್? ನೀವು ಹೇಳಲೇಬೇಕು.
ಮಾತಾಡೋದೇ ಇಲ್ಲ.
ತುಂಬಾ ಖುಷಿ ಇದೆ.
ಅಂದ್ರೆ ಮದ್ವೆಗೆ ತ್ರೀ ಇಯರ್ಸ್ ಆಯ್ತು. ಫಸ್ಟ್ ಕನ್ಸೀವ್ ಆಗಿ
ಆಯ್ತು. ಇದಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲ ತೋರಿಸ್ದೆ, ಬಟ್ ಅಲ್ಲಿ ಏನು ಯೂಸ್ ಆಗಲಿಲ್ಲ, ತುಂಬಾ ಕಷ್ಟ ಆಯಿತು. ಅದಾದಮೇಲೆ ಸೋಷಿಯಲ್ ಮೀಡ್ಯಾದಲ್ಲಿ ಮಿಸಸ್ ನೋಡಿದಾಗ
ತುಂಬಾ ಕಷ್ಟ, ತುಂಬಾ ಭಯ ಜನಗಳನ್ನ ಫೇಸ್ ಮಾಡೋದಕ್ಕೆ ಭಯ.
ನನಗೆ ಹಾಸ್ಪಿಟ್ಲ್ ಮೇಲೆ ನಂಬಿಕೆನೇ ಹೊರ್ಟೋಗ್ಬಿಟ್ಟಿತ್ತು ಎಲ್ಲರೂ ಅದೇ ಥರ ಇರ್ತಾರೆ ಅಂತ.
ಶ್ರೀನಾಥ್
ಬಟ್ ಇಲ್ಲಿ ಬಂದಮೇಲೆ ಒಂದ್ಸರಿ ಮ್ಯಾಮ್ಗೆ ಹೇಳಿದೆ, ಈ ಥರ ಎಲ್ಲ ಆಯ್ತು ಅಂತ. ಅದಾದಮೇಲೆ ಹಿಂಗೆ ಹೋಗ್ತಾ ಹೋಗ್ತಾ ಫಸ್ಟ್ ಟೈಮ್ನು ಮಿಸ್ ಆದಾಗ ಮತ್ತೆ ಅದೇ ನಂಬಿಕೆ ಸ್ಟಾರ್ಟ್ ಆಯಿತು. ಲಾಸ್ಟ್ ಒಂದು ಸಲ ನಿರ್ಧಾರ ನೋಡೋಣ ಅಂತ ಮಾಡಿದ್ವಿ. ಈ ಸರಿ ಮೇಡಮ್ ತುಂಬಾ ಇದು ಮಾಡಿ ಸಪೋರ್ಟ್ ಮಾಡಿ.
ಸರ್, ನಿಮ್ ತರ ತುಂಬಾ ಕಪಲ್ಸ್ ಔಟ್ಸೈಡ್ ಮಕ್ಳಿಗೋಸ್ಕರ ಆ ಹಾಸ್ಪಿಟಲ್ ಈ ಹಾಸ್ಪಿಟಲ್ ಅಂತ ಓಡಾಡ್ತಿರ್ತಾರ ಔಟ್ಸೈಡ್. ನಮ್ ಗರ್ಭಗುಡಿ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ sir outside couples?
Outside ಕಪಲ್ಸ್ಗೆ ನಾನು ಹೇಳೋದು ಒಂದೇ.
ಬನ್ನಿ ಒಂದ್ಸರಿ ಇಲ್ಲಿ ಹಾಗೆ ಆಗುತ್ತೆ ಅಂತ ಹೇಳ.
ನಾನು ಆಲ್ರೆಡಿ ಒಬ್ರಿಗೆ ರೆಫರ್ ಮಾಡಿದ್ದೀನಿ. ಇಷ್ಟರಲ್ಲಿ ಒಬ್ರು ಬಂದರೂ ಬರ್ಬೋದು.
Okay
ಅವರು ಸುಮಾರು ಒಂದು ಐದಾರು ಕಡೆಯಿಂದ ಐದಾರು ತಿಂಗಳಿಂದ ಎಲ್ಲ ಕಡೆ ತಿರುಗಾಡ್ತಾ ಇದ್ದಾರೆ. ನಾನು ಆಲ್ರೆಡಿ ಲಾಸ್ಟ್ ಟೈಮೇ ಮೆನ್ಷನ್ ಮಾಡಿದ್ದೆ, ಈ ತಿಂಗಳೆಲ್ಲ ನೆಕ್ಸ್ಟ್ ಮಂತ್ ಬರ್ಬೋದು ಅವರು. ಹೋಗಿ ಚೆನ್ನಾಗಿದೆ.
ಬನ್ನಿ ಅಂತ ಹೇಳ್ತೀವಿ ನಾವು ಎಲ್ಲರಿಗೂ ನಿಜವಾಗ್ಲೂ ಇಲ್ಲಿ ಹಾಗೆ ಆಗುತ್ತೆ.
ನನ್ನ ಕಡೆಯಿಂದ ಇದೊಂದು ಭರವಸೆ, ಇದೊಂದು.
thank you ma'am your valuable feedback.
ಎಲ್ಲರೂ ಧನ್ಯವಾದ ಹೇಳ್ತೀನಿ, ಎಸ್ಪೆಷಲಿ ಮೇಡಮ್ಗೆ ಜಾಸ್ತಿ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳಿ ಸರ್ ಹೇಳಿ
ನಾವಿಲ್ಲಿ ಏನಾದ್ರು ಚೇಂಜ್ ಮಾಡ್ಕೋಬೇಕು ಅನ್ನಿಸ್ತಿದ್ಯಾ ಶ್ರೀನಾಥ್ ನಿಮ್ಗೆ?
ಹ್ಮ್.
ಮೇಡಮ್, ನಮಗೇನಿಲ್ಲ ಆ ಥರ.
ಏನಿಲ್ಲ ಎಲ್ಲ ಕರೆಕ್ಟಾಗಿ ಮಾಡ್ತಾರೆ, ಎಲ್ಲ ಸ್ಟಾಫ್ ಎಲ್ಲಾನು ಚೆನ್ನಾಗೇ ಇದ್ದಾರೆ ಕರೆಕ್ಟಾಗಿ.
ಎಲ್ಲರೂ ಚೆನ್ನಾಗಿದೆ ಎಲ್ಲರ ಕಡೆಯಿಂದನೂ ತುಂಬಾ ಸಹಾಯ ಸಿಕ್ಕಿದೆ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ
ಕಂಗ್ರ್ಯಾಚುಲೇಷನ್.
Thank you.